ಸರ್ ನಮಸ್ಕಾರ. ಇದು 1 ಎಕರೆ 5 ಗುಂಟೆ ತೋಟ, ತೆಂಗಿನ ತೋಟ. ಮಳವಳ್ಳಿಯಿಂದ 7 ಕಿಲೋಮೀಟ್ರ್ ಆಗುತ್ತೆ. ತಾರ್ ರೋಡಿಂದ 100 ಮೀಟ್ರ್ ಒಳಗಡೆ ಬರಬೇಕು. ತಾರ್ ರೋಡಿಂದ 15 ಅಡಿ ರೋಡ್ ಐತೆ. ಚೆನ್ನಾಗೈತೆ ತೋಟ. 1 ಎಕರೆ 5 ಗುಂಟೆ, ಮಳವಳ್ಳಿಯಿಂದ 7 ಕಿಲೋಮೀಟ್ರು, ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ. ಕೆಂಪು ಮಣ್ಣು, ತೆಂಗಿನ ಮರಗಳು, ಚೆನ್ನಾಗಿದೆ ತೋಟ. ತೆಂಗಿನ ತೋಟ, 1 ಎಕರೆ 5 ಗುಂಟೆ, ಕೆಂಪು ಮಣ್ಣು, ಡ್ರಿಪ್ ಮಾಡಿದ್ದಾರೆ. ಚೆನ್ನಾಗಿದೆ ತೋಟ, ಸೂಪರ್ ಆಗೈತೆ. ಸ್ವಲ್ಪ ಚಿಕ್ಕ ತೆಂಗಿನ ಗಿಡಗಳು ಹಾಕಿದ್ದಾರೆ ಇವಾಗ, ಸ್ವಲ್ಪ ದೊಡ್ಡದಿದೆ.